ಹಲೋ ಸ್ನೇಹಿತರೆ, ನಮಸ್ಕಾರ. ನಿಮಗೆಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ ವೀಕ್ಷಕರೇ. ಇವತ್ತು ಕಾಫಿ ಗಿಡದ ಚಿಗುರು ಹೇಗೆ ತೆಗಿತೀವಿ ನಾವು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ನೋಡಿ, ಇದು ಕಾಫಿ ಗಿಡ ಒಂದು ಚಿಗುರು ತೆಗಿಯೋದು ಲೇಟ್ ಆಗಿದೆ, ಹಾಗಾಗಿ ಎಷ್ಟು ಬೆಳ್ಕೊಂಡಿದೆ ನೋಡಿ, ಫುಲ್ಲು ಚಿಗುರು ಬೆಳ್ಕೊಂಡಿದೆ. ಇಷ್ಟು ಬೆಳ್ಕೊಂಡ್ರೆ ನೆಕ್ಸ್ಟ್ ಫಸ್ಲಿಗೆ ತುಂಬ ಸಮಸ್ಯೆ ಆಗುತ್ತೆ. ಇಷ್ಟೊತ್ತಿನೊಳಗೆ ನಾವು ತೆಗಿಬೇಕಿತ್ತು ಚಿಗುರನ್ನ. ಇವತ್ತು ಕಾಫಿ ಗಿಡ ಚಿಗುರು ತೆಗಿಲಿಕ್ಕೆ ಒಂದು ಮೂರು ಜನ ಬಂದಿದ್ದಾರೆ. ನಾವಂದರೆ ಕಾಫಿ ಗಿಡನೇನು ಎಸ್ಟೇಟ್ ಟೈಪು ಗುಡ್ಡದಲ್ಲಿ ಹಾಕಿಲ್ಲ, ನಾವಿಲ್ಲಿ ಅಡಿಕೆ ಮದ್ ಮಧ್ಯ ಹಾಕಿರೋದು. ಅಡಿಕೆ ಮದ್ ಮಧ್ಯ ಹಾಕಿರೋದೇ ತುಂಬ ಇದೆ ಗಿಡಗಳು ತೆಗಿಲಿಕ್ಕೆ. ಸ್ನೇಹಿತರೆ, ಅದೆಲ್ಲದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ನು ಸಹ ಪ್ರೆಸ್ ಮಾಡಿ. ನೋಡಿ, ಈಗ ಈ ಗಿಡದ್ದು ಚಿಗುರು ತೆಗಿತಾ ಇದ್ದಾರೆ. ನೋಡಿ, ಇಲ್ಲಿ ಈ ರೀತಿ ಬುಡದಲ್ಲೆಲ್ಲ ಎಕ್ಸ್ಟ್ರಾ ಬಂದಿರತ್ತೆ. ಎಕ್ಸ್ಟ್ರಾ ಕಾಂಡದಿಂದ ಬಂದಿದ್ದು ನಿಮಗೆ ಒಂದು ಎರಡು ಬಿಟ್ಕೊಂಡು ಎಕ್ಸ್ಟ್ರಾ ಬುಡದಿಂದ ಬಂದಿರೋದ್ರಲ್ಲಿ ಎಲ್ಲದೊಂದು ಚಿಗುರು ತೆಗೆದಾಕ್ಬೇಕು. ಯಾವ್ದಾದ್ರೂ ವೀಕ್ ಇದ್ರೆ ಮಾತ್ರ ಒಂದು ಬಿಟ್ಕೊಳ್ಬೋದು ಅಷ್ಟೇ. ಇದ್ರಲ್ಲಿ ಯಾವುದು ವೀಕ್ ಇಲ್ಲ, ಎಲ್ಲದು ಚೆನ್ನಾಗಿದೆ. ಹಾಗಾಗಿ ಎಲ್ಲದು ಚಿಗುರು ತೆಗಿತಾ ಇದೀವಿ ನಾವು. ಅರ್ಧ ಕಟ್ಟಾಗಿದೆ ನೋಡೋದು. ಸ್ನೇಹಿತರೆ ನೋಡಿ, ಈಗ ಈಗ ಹೇಗೆ ಕಾಣ್ತಾ ಇದೆ ನೋಡಿ ಕಾಫಿ ಗಿಡ. ಕಾಫಿ ಗಿಡ ಚಿಗುರು ತೆಗೆದ್ಮೇಲೆ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ. ನಾವು ಮೊದಲೇ ಚಿಗುರು ತೆಗಿಬೇಕು. ಹೊಸ ಚಿಗುರು ಬಂದ್ರೆ ಕಾಫಿ ಗಿಡ ಕ್ಲೀನಾಗಿ ಬರುತ್ತೆ, ಕಾಯಿ ಸಹ ಕ್ಲೀನಾಗಿ ದೊಡ್ಡ ಆಗುತ್ತೆ. ನೋಡಿ, ಕಾಯಿ ಈಗ ಈ ಸೈಜ್ ಬಂದಿದೆ ಕಾಯಿಗಳೆಲ್ಲ. ಇದು ನೋಡಿ ಎರಡು ವರ್ಷದ ಕಾಫಿ ಗಿಡ. ಈ ವರ್ಷ ಮಳೆಗಾಲ ಮುಗಿದ್ರೆ ಎರಡು ವರ್ಷ ಆಗುತ್ತೆ ಈ ಕಾಫಿ ಗಿಡಕ್ಕೆ. ಚೆನ್ನಾಗಿ ಬಂದಿದ್ದಾವೆ ಕಾಫಿ ಗಿಡಗಳು ಕೆಲವು. ಇನ್ನೂ ಸ್ವಲ್ಪ ಕಾಫಿ ಗಿಡಗಳೆಲ್ಲ ನೆಡ್ಲಿಕ್ಕಿದೆ. ಈ ಸಲ ಮಳೆಗಾಲ ಎಂಡಿಂಗಲ್ಲಿ ನೆಡಬೇಕು ಅಂತ ಇದ್ದೀವಿ. ಈ ಕಾಫಿ ಗಿಡದ್ದು ಕಮ್ ಚಿಗುರುಗಳು ತೆಗ್ದಿಲ್ಲ, ಈ ಲೈನಲ್ಲಿ ತೆಗಿತಾ ಬರ್ತಾರೆ, ಆ ಕಡೆಯಿಂದ ತೆಗಿತಾ ಬರ್ತಿದ್ದಾರೆ, ಒಂದೊಂದು ಕಡೆಯಿಂದ ಮುಗಿಸ್ಕೊಂಡು ಬರ್ತಾರೆ. ವೀಕ್ಷಕರೇ, ಕಾಫಿ ಗಿಡದ್ದು ಚಿಗುರು ತೆಗೆಯುವಾಗ ಕಾಫಿ ಗಿಡದಲ್ಲಿ ಸ್ವಲ್ಪ ಹಾವೆಲ್ಲ ಇರೋದು ಜಾಸ್ತಿ. ಆವಾಗ ನಾವು ಏನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ನೋಡಿ ಕಾಫಿ ಗಿಡನ ಸ್ವಲ್ಪ ಹೀಗೆ ಶೇಕ್ ಮಾಡ್ಕೊಬೇಕು. ಕಾಫಿ ಗಿಡ ಸ್ವಲ್ಪ ಹೀಗೆ ಶೇಕ್ ಮಾಡ್ಕೊಂಡಾಗ ಕಾಫಿ ಗಿಡದಲ್ಲಿರುವಂಥ ಏನಾದ್ರು ಹಾವು ಗೀವು ಇದ್ರೆ ಎಲ್ಲ ಹೊರಗಡೆ ಬರುತ್ತೆ. ಅದು ಅದಕ್ಕಿಂತ ಮುಖ್ಯವಾಗಿ ನಾವು ಒಂಚೂರು ನೋಡ್ಕೊಂಡು ಕಾಫಿ ಗಿಡದ ಚಿಗುರು ತೆಗಿಬೇಕಾಗತ್ತೆ. ಈ ಮಳೆಗಾಲದಲ್ಲಿ ಸ್ವಲ್ಪ ಹಾವುಗಳು ಜಾಸ್ತಿ ಇರುತ್ತೆ ಕಾಫಿ ಗಿಡದಲ್ಲಿ. ನೋಡಿ, ಇದೆಲ್ಲ ಆಲ್ರೆಡಿ ಚಿಗುರು ತೆಗೆದಿದೆ.
ಯಾವುದಾದ್ರೂ ಕಾಫಿ ಗಿಡದಲ್ಲಿ ನಾವು ರೆಕ್ಕೆಗಳು ತುಂಬ ವೀಕ್ ಇದ್ದು ಅಥವಾ ರೆಕ್ಕೆಗಳು ಕಡಿಮೆ ಇದ್ದರೆ ನಾವು ಒಂದು ಕಂಬು ಚಿಗುರನ್ನು ಬಿಟ್ಕೊಂಡು ತಲೆ ಕಟ್ ಮಾಡಿಕೊಂಡ್ರೆ ಅದು ಕ್ಲೀನಾಗಿ ಬರುತ್ತೆ. ಒಂದಕ್ಕಿಂತ ಜಾಸ್ತಿ ಬಿಡ್ಲಿಕ್ಕೆ ಹೋಗಬಾರ್ದು, ಒಂದು ಬಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಗಿಡ ಚೆನ್ನಾಗಿದೆ, ನೆಕ್ಸ್ಟ್ ಇಯರಿಗೆ ರೆಕ್ಕೆಗಳೆಲ್ಲ ಬಂದು ಕರೆಕ್ಟ್ ಆಗುತ್ತೆ. ಸ್ನೇಹಿತರೆ ನೋಡಿ, ಈ ಚಿಗುರು ನೋಡಿ ಹೀಗೆ ತೆಗಿಬೇಕು. ಇಲ್ಲಿ ಯಾವುದೂ ಬಂದಿರೋದನ್ನು ಬಿಡಬಾರ್ದು. ನಾವು ಚಿಗುರು ಯಾವ ಕಡೆ ಬಂದಿರುತ್ತೆ ಆ ಕಡೆನೇ ಹೀಗೆ ಬಗ್ಸಿ ಬಿಟ್ರೆ ಅದು ಕಿತ್ಕೊಂಡು ಬರುತ್ತೆ. ನಾವು ಅದ್ರ ಆಪೋಸಿಟ್ ಇದರಲ್ಲಿ ಕಿತ್ತರೆ, ನಾವು ಈ ಕಡೆ ಕಿತ್ತರೆ ಬರೋದಿಲ್ಲ. ನಾವು ಈ ಕಡೆನೇ ಈ ಚಿಗುರು ಯಾವ ಕಡೆ ಬಂದಿರುತ್ತೆ ಆ ಕಡೆನೇ ಹೀಗೆ ಎಳೆದು ಬಿಟ್ರೆ ಕ್ಲೀನಾಗಿ ಬರುತ್ತೆ. ನೋಡಿ, ಚಿಗುರು ಯಾವ ಕಡೆ ಬಂದಿರುತ್ತೆ ಆ ಕಡೆನೇ ಬೆಂಡ್ ಮಾಡಿದ್ರೆ ಸರಿ. ನೀವು ಯಾವುದೇ ಕಾರಣಕ್ಕೂ ಕತ್ತಿನಲ್ಲೆಲ್ಲ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ಕತ್ತಿನಲ್ಲಿ ಕಟ್ ಮಾಡಿದ್ರೆ ಮತ್ತೆ ಒಂದು ಇನ್ನೊಂದಷ್ಟು ಚಿಗುರುಗಳು ಜಾಸ್ತಿ ಬರುತ್ತೆ. ಎಲ್ಲದೂ ಸಾಧಾರಣ ಕೈಯನ್ನಲ್ಲೇ ಹೀಗೆ ಎಳೆದು ತೆಗಿಬೇಕಾಗತ್ತೆ. ಹೆಚ್ಚಿನವ್ರು ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಚಿಗುರು ಬುಡದಿಂದ ಬಂದಿರುತ್ತೆ, ಅದನ್ನ ಯಾಕಪ್ಪ ಸುಮ್ಮನೆ ಕಟ್ ಮಾಡಿ ಹಾಕೋದು, ಸುಮ್ಮನೆ ವೇಸ್ಟ್ ಅಲ್ಲ ಅಂತ ಅದರಲ್ಲೂ ಒಂದಷ್ಟು ಬಿಟ್ಕೊಂಡು ಓ ಇಲ್ಲಿಗೆ ಈ ಜಾಗಕ್ಕೆಲ್ಲ ಕಟ್ ಮಾಡಿ ಹಾಕ್ಬಿಡ್ತಾರೆ. ಅದು ಏನಾಗುತ್ತೆ, ಮುಂದೆ ಒಂದಷ್ಟು ಸೊಪ್ಪಿನ ಹೊರೆ ಆದಂಗೆ ಆಗ್ಬಿಡುತ್ತೆ, ಅದ್ರಲ್ಲಿ ಫಸಲು ಬರೋದಿಲ್ಲ. ನಿಮಗೆ ಯಾವಾಗಲೂ ಮೇಲ್ಗಡೆ ತಲೆಗೆ ಕ್ಲೀನಾಗಿ ಬಿಸಿಲು ಬೀಳಬೇಕು. ನೋಡಿ, ಈ ರೀತಿ ಕ್ಲೀನಾಗಿ ತಲೆಗೆ ಬಿಸಿಲು ಬೀಳಬೇಕು. ಯಾವಾಗಲೂ ಒಂದಡಿ ಸುತ್ತಳತೆ ಕ್ಲೀನಾಗಿ ಬಿಸಿಲು ಬಿದ್ದರೆ ನಿಮಗೆ ಫಸಲು ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಈ ಬುಡದಲ್ಲಿರುವ ಚಿಗುರಿಗೆ ಕಂಬ ಚಿಗುರು ಅಂತ ಹೇಳ್ತೀವಿ. ಆದಷ್ಟು ಕಂಬ ಚಿಗುರು ಬಂದಾಗೂ ತೆಗಿತಾ ಇರಬೇಕು. ವರ್ಷಕ್ಕೊಂದು ಎರಡು ಸಲ ಆದರೂ ಕಂಬ ಚಿಗುರು ತೆಗಿಬೇಕಾಗತ್ತೆ. ನೋಡಿ, ಒಂದು ಗಿಡದಲ್ಲಿ ಇಷ್ಟು ಚಿಗುರು ಬಂದಿದೆ, ಇಷ್ಟು ಕಂಬ ಚಿಗುರು ಇದೆ ನೋಡಿ. ಮಳೆ ಹಿಡಿಯುವಾಗ ಒಂದ್ಸಲ ಗೊಬ್ಬರ ಕೊಟ್ಟಿದೆ. ಈಗ ಚೂರು ಮಳೆ ಕಡಿಮೆ ಆದರೆ ಇನ್ನೊಂದ್ಸಲ ಗೊಬ್ಬರ ಕೊಡಬೇಕಾಗತ್ತೆ. ಆಗ ನಿಮಗೆ ಇನ್ನೊಂದ್ಸಲ ಅಪ್ಡೇಟ್ ನಾನು ತಿಳಿಸ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡಿ ಕೆಸಿನ ಗಿಡ ಎಷ್ಟು ಗಿಡಗಳಿದೆ ಅಂತ, ತುಂಬ ಗಿಡಗಳು ಹುಟ್ಕೊಂಡಿದೆ. ಅದು ನಾನೊಂದು ಸುಲಭದ ಮೆಥಡಲ್ಲಿ ನಿಮಗೆ ತೆಗೆಯೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಷ್ಟೇ ಗಿಡಗಳಿದ್ರೂ ತುಂಬ ಈಸಿಯಾಗಿ ತೆಗಿಬಹುದು. ಸ್ನೇಹಿತರೆ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಹಾಗೆ ಕಾಫಿ ಗಿಡದ್ದು ಕಂಚಿಗುರು ವರ್ಷಕ್ಕೊಂದು ಎರಡು ಮೂರು ಸಲ ತೆಗಿತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.